ಮಳೆ ಹಾನಿಯಾಗಿದೆ. ಯಾಕಂದರೆ ಭಾಳ ದಿವಸದಿಂದ ಈ ವರ್ಷ ಒಂದು ತಿಂಗಳು ಎರ್ಲಿಯಾಗಿ ಮಾನ್ಸೂನ್ ಪ್ರಾರಂಭ ಆಯಿತು.
ಲೋಗ ಈ ಕಡೆ ಮಾಡಿ ಎಲ್ಲ ಸೈಡ್ ಐತೆ.
ಮತ್ತು ಈ ಭಾಗದಲ್ಲಿ ಆಲ್ಮೋಸ್ಟು Kodagu ರೆಡ್ ಅಲರ್ಟ್ನಲ್ಲೇ ಇತ್ತು, ರೆಡ್ ಅಲರ್ಟ್ನಲ್ಲೇ ಇತ್ತು.
ನಾವು ಫಸ್ಟ್ ನ್ಯೂಸ್ ಇಟ್ಟಿಲ್ಲ.
ಭಾಳ ತೊಂದರೆ ಆಗಿದೆ, ಡ್ಯಾಮೇಜಸ್ಸು, ರೋಡ್ಸ್ ಮೇಜರ್ ಡ್ಯಾಮೇಜಸ್ ಕಾಣ್ತಾ ಇದೆ. ಅದು ಬಿಟ್ಟರೆ ಎಲ್ಲ ಪ್ರಿಕಾಷನರಿ ಸ್ಟೆಪ್ಸ್ ತೊಗೊಳ್ಳೋದ್ರಿಂದ ಯಾವುದೇ ಜಾಸ್ತಿ ಮಾನಹಾನಿ ಆಗಲಿ ಮತ್ತೊಂದು ಮತ್ತೊಂದು ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಈ ಮನೆಗಳು ಎಲ್ಲ ಬಿದ್ದಿರ್ತಕ್ಕಂಥ ಸಹಿತ ಈಗಾಗಲೇ ಅದು ರಿಪೋರ್ಟ್ಸ್ ಮಾಡ್ಕೊಂಡು ತಕ್ಷಣ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಸೊ ಈಗ ನಿನ್ನೆ ಬಸ್ ಆಕ್ಸಿಡೆಂಟ್ ಆಗಿದ್ದಾರೆ, ಅವ್ರ ಜೊತೆಗೆ ಅಲ್ಲಿ ಹೋಗಿ ಬಂದಿದ್ದೀವಿ, ನೋಡ್ಕೊಂಡು ಮಾಡ್ಕೊಂಡು ಬಂದಿದ್ದೀವಿ. ಈಗ ಯಾಕಂದರೆ ಇಲ್ಲಿ ಮಳೆ ಆಗೋದಿಲ್ಲ ಅಂದ್ರೆ ಏನಂದರೆ ಈಗ ಇತರ ಡ್ಯಾಮ್ಗಳು ಸಹಿತ ಎಲ್ಲ ಫಿಲ್ ಆಗಿ ಇವತ್ತು ತಮಿಳುನಾಡು ಸಹಿತ ಸಾಕಷ್ಟು ನೀರು ಹೋಗಿದೆ.
ಸೈಡಿಗೆ ಇಲ್ಲ, ಸೆಂಟ್ರ್ ಮೆಥಡ್.
ಸೊ ಈಗ ಸ್ವಲ್ಪ ಕಡಿಮೆ ಆದರೆ ಭಾಳ ಒಳ್ಳೆಯದೆಂಬುದು ರೈತರ ಅಭಿಪ್ರಾಯ ಇದೆ. ಸೊ ಏನಾಗ್ತದೆ ನೋಡೋಣ ಅಂತ. ಏನಾದರೂ ಒಟ್ಟಿಗೆ ಈ ಭಾಗದಲ್ಲಿ ಜಾಸ್ತಿ ಮಳೆ ಆಗೋದಿಲ್ಲ ಅಂದರೆ ನಮಗೆ ಸೌತ್ ಕರ್ನಾಟಕಕ್ಕೆಲ್ಲ ಉಪಯೋಗ ಆಗಿರ್ತಕ್ಕಂಥ.
ಇದುವರೆಗೆ ಎಷ್ಟು ರೈನ್ ಡ್ಯಾಮೇಜಸ್ ಆಗಿದೆ ಸರ್ ಇಡೀ ಜಿಲ್ಲೆಯಲ್ಲಿ?
ಈಗೆಲ್ಲ ಅದೇ ಈಗ ಸಾಯಂಕಾಲ ಒಂದು ಮೀಟಿಂಗ್ ಮಾಡ್ತಾಯಿದೆ ಜಿಲ್ಲಾ ಪಂಚಾಯತು, ಡಿ ಸಿ ಅವರು ಎಲ್ಲ ಕೂತ್ಕೊಂಡು ಈವ್ನಿಂಗ್ ಒಂದು ಎಲ್ಲ ನೋಡ್ಕೊಂಡು ಬಂದು ಇವತ್ತು ಈ ಮಡಿಕೇರಿ ಕ್ಷೇತ್ರ ಎಲ್ಲ ನೋಡಿ ಇನ್ನೊಂದು ಎರಡು ಮೂರು ಸ್ಪಾಟ್ ನೋಡ್ಕೊಂಡು ಸಾಯಂಕಾಲ ಫ್ಲಡ್ ಡ್ಯಾಮೇಜಸ್ ಏನಿದೆ ನೋಡ್ಕೊಂಡು ಶಾಸಕರಿಬ್ಬರು ನಾವು ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಒಂದು ರಿಪೋರ್ಟು ಕೊಡಲಿಕ್ಕೆ ಹೇಳಿದ್ದಾರೆ.
ಎಷ್ಟಾದ್ರು ಮಾಹಿತಿ?
ಎಲ್ಲ ಜಿಲ್ಲಾ ಮಂತ್ರಿಗಳು ಕೇಳಿದ್ದಾರೆ, ನಮಗೂ ನಾನು ಹೇಳಿದೆ. ಇಲ್ಲಿ ಮೇಜರ್ ಆಗಿದ್ದೆ ನೀವು ಹೇಳಿದಂಗೆ ಮನೆಗಳು ಡ್ಯಾಮೇಜ್ ಆಗಿರ್ತದೆ ಮತ್ತು ರಸ್ತೆಗಳು ರಸ್ತೆ ಹೌದು ಭಾಳಷ್ಟು ಆಗಿದೆ. ಮತ್ತು ಲೋ ಲೆವೆಲ್ ಬ್ರಿಡ್ಜಸ್ಸನ್ನು ಕೆಲವು ಕಡೆ ಇದಾಗಿದೆ. ಎಲ್ಲ ಸಾಯಂಕಾಲ ಎಲ್ಲ ಅದನ್ನು ಅಧಿಕಾರಿಗಳಿಂದ ಮಾಹಿತಿ ಪಡೆದು ಒಂದು ರಿಪೋರ್ಟ್ ಮಾಡಿ ನಾಳೆ ಟೆಂಪ್ರರಿ ಇಮಿಡಿಯೇಟ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಅದು ಕೆ ಡಿ ಪಿ ಮೀಟಿಂಗ್ನಲ್ಲಿ ಆ ಅಧಿಕಾರಿಗಳಿಗೆ ಆದೇಶ ಕೊಟ್ಟು ಮತ್ತು ಪರ್ಮನೆಂಟ್ ನೇಚರ್ ಆಫ್ ವರ್ಕ್ಸ್ ಮಾಡಲಿಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಸಚಿವರಿಗೆ, ಕಾರ್ಯದರ್ಶಿಗಳಿಗೆ, ಅದರ ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಸಹಿತ ನಾನು ಮತ್ತು ಶಾಸಕರೆಲ್ಲ ಕೊಡ್ತೀವಿ ಮತ್ತು ಜಿಲ್ಲಾಧಿಕಾರಿಗಳು ಸಹಿತ ಒಂದು ರಿಪೋರ್ಟ್ ಕಳಿಸ್ತಾರೆ.
ಸರಿಗ ಪುಷ್ ಪುಷ್ಪಗಿರಿ ತಪ್ಪಲಿನಲ್ಲಿ ಸಾಕಷ್ಟು ಮಳೆಯಾದ ಪರಿಣಾಮ ಕೂತಿ, ಕುಡಿಗಾಣ ಆಚೆ ಪ್ಲೇಸ್ಗಳಿದಾವಲ್ಲ, ಆ, ಈ ಸಕಲೇಶ್ಪುರದಿಂದ ಈಚೆಗೆ ಬರುವಂಥದ್ದು ಮತ್ತು ನಮ್ಮ ಆಚೆ ಎಲ್ಲ ಸಾಕಷ್ಟು ಸಮಸ್ಯೆ ಆಗಿದೆ ನಮ್ಮ Kodagu ಜಿಲ್ಲೆ ವ್ಯಾಪ್ತಿಯೊಳಗೆ, ಸೋಮವಾರಪೇಟೆ ತಾಲೂಕಿನ ಆ ಭಾಗದಲ್ಲಿ.
ಒಟ್ಟು ಹಾಂ
ಆ ಭಾಗಕ್ಕೆ ವಿಸಿಟ್ ಮಾಡೋ ಪ್ಲ್ಯಾನ್ ಏನಾದರೂ ಇದೆಯಾ ಅಂತ? ಯಾಕೆಂದರೆ ಯಾರೇ ಬಂದ್ರೂ ಎಂಟ್ರಿಯಲ್ಲಿ ವಿಸಿಟ್ ಮಾಡಿ ಹೋಗ್ತಾರೆ ಹೊರತು ಆ
ಇಲ್ಲ ನೋಡ್ತೀನಿ ನಾಳೆ ಈಗ ಇಲ್ಲ ಇಲ್ಲ ಆ ರೀತಿಯಲ್ಲಿ ಈಗ ನಾಳೆ ಪುನಃ ಈಗ ಬರ್ತಾ ಇದ್ದಾರೆ ಅವರು.
ಅಲ್ಲ, ಅವು ವಿರಾಜಪೇಟೆ ಕ್ಷೇತ್ರಕ್ಕೆ ಆಗುತ್ತೆ ಸರ್.
ಅಲ್ಲ, ಅದು ವಿರಾಜಪೇಟೆ ನಮ್ಮ ಕಡೆ.
ಇಲ್ಲಿ ಸೋಮವಾರಪೇಟೆ ಭಾಗದಲ್ಲೇ ಇರೋದ್ರಿಂದ.
ಸೋಮವಾರಪೇಟೆ ಕ್ಷೇತ್ರದ
ಏ, ನಾವೇ ಹೋಯ್ತಾ ಇಲ್ವೇನಪ್ಪ?
ಹೋಗ್ತೀವಿ
ಅಲ್ಲ, ನೀವು ಹೋಗ್ತಿದ್ದೀರ
ನೀವು ಹೋಗ್ತಿದ್ದೀರಿ ಸರ್, ಮಿನಿಸ್ಟ್ರನ್ನ ಕರ್ಕೊಂಡೋಗಿ ಅಂತ.
ನಾವು ಹೋಯ್ತಾ ಇಲ್ವಾ?
ಈಗ ನಾನು ನಿನ್
ಈಗ ನೆಪ ಮಾತ್ರಕ್ಕೆ ವಿಸಿಟ್ ಮಾಡ್ದಂಗೆ ಆಗ್ತಾ ಇದೆ ಕಾವೇರಿ ನ- ನದಿ ಜಲನಯನ ಪ್ರದೇಶ. ಅದು ಬಿಟ್ಟರೆ ಮೇಜರ್ ಆಗ್ತಾ ಇರೋದು ನೋಡ್ತಾ ಇಲ್ವಲ್ಲ.
ನಿನ್ನೆನೇ ಮಾತಾಡಿದ ಶಾಸಕರ ಹತ್ರ, ಜಿಲ್ಲಾಧಿಕಾರಿಗಳ ಹತ್ರ. ಅವ್ರು ಯಾವ್ಯಾವ ಭಾಗದಲ್ಲಿ ಏನು ಅವಸರ ಇದೆ ಆ ಭಾಗದಗಳಿಗೆಲ್ಲ ಹೋಗೋಣ ಅಂತೇಳಿ ಹೇಳಿದರು. ಹೋಗ್ತಾಯಿದ್ದೀವಿ. ಇನ್ನೂ ಬೇಕಾದರೆ ಇನ್ನೊಂದು ದಿವಸ ಇರ್ತೀನಿ. ಎಲ್ಲಾದರೂ ಹೋಗ್ಬೇಕಾದ್ರೆ ಅವರು ನಾವು ಜಿಲ್ಲಾಧಿಕಾರಿಗಳು ಎಲ್ಲ ಅಡ್ಮಿನಿಸ್ಟ್ರೇಷನ್ ಹೋಗ್ತೀವಿ. ಮತ್ತು ಎಲ್ಲ ಅದನ್ನು ಕೂಲಂಕಷವಾಗಿ ಸಂಬಂಧಪಟ್ಟ ಇಲಾಖೆಗಳು ತಕ್ಷಣ ಅದನ್ನು ಸರಿಪಡಿಸಲಿಕ್ಕೆ ಮತ್ತು ಮುಂದೆ ಪರ್ಮನೆಂಟ್ ನೇಚರ್ಗೆ ಕಾಮಗಾರಿಗಳು ಕೈಗೆತ್ತಿಕೊಳ್ಳಲಿಕ್ಕೆ ನಾವು ಒಂದು ರಿಪೋರ್ಟ್ ಕೊಟ್ಟು ಜಿಲ್ಲಾಧಿಕಾರಿಗಳು ಸಹಿತ ಒಂದು ರಿಪೋರ್ಟು ಚೀಫ್ ಸೆಕ್ರೆಟರಿಗೆ ಹೋಗ್ತದೆ. ನಾವು ಸಹಿತ ಮುಖ್ಯಮಂತ್ರಿಗಳು ನಾಳೆ ಎರಡನೇ ತಾರೀಕು ನಮಗೆ ಕ್ಯಾಬಿನೆಟ್ ಇದೆ, ಆ ಕ್ಯಾಬಿನೆಟ್ನಲ್ಲಿ ಇದನ್ನು ಪ್ರಸ್ತಾವನೆ ಮಾಡ್ತೀವಿ.
ವಿಶೇಷ ಪ್ಯಾಕೇಜ್ ಏನಾದರೂ ಕೊಡ್ತಾರೆ?
ಇಲ್ಲ, ಅದೇ ವಿಶೇಷ ಪ್ಯಾಕೇಜ್ ಅಂತಿಲ್ಲ, ಏನು ಅನುದಾನ ಕೊಡಬೇಕು.
ಮಳೆ ವಿಶೇಷ ಪ್ಯಾಕೇಜ್ ಈಗ
ಪೊಲಿಟಿಕಲ್ ಇದೆಯಾ
ಯಾಕಂದರೆ ಒಂದು ಜಿಲ್ಲಾ ಎರಡು ಜಿಲ್ಲಾ ಎಂಬ ಪ್ರಶ್ನೆ ಎಲ್ಲ ಕಡೆ ಬರ್ತದೆ. ವಿಶೇಷ ಪ್ಯಾಕೇಜ್ ಅಂತ ಕರಿತಾ ಇಲ್ಲ ಈ ಕಾಲದಲ್ಲಿ. ಎಲ್ಲಿ ಏನು ಬೇಕೋ ಅದನ್ನು ಮಾಡೋಕ್ಕೆ ಈಗಾಗಲೇ ಈಗ ನೋಡಿ ಪಿ ಡಬ್ಲ್ಯೂ ಡಿ ಅವರು ಅದನ್ನು ಚೇಂಜ್ ಮಾಡಿದ್ದಾರೆ. ಮೊದಲಿದ್ದು ಒಂದು ಕಿಲೋಮೀಟ್ರಿಗೆ ಸ್ಟೇಟ್ ಹೈವೇಗೆ ಎಷ್ಟು, ಎಮ್ ಡಿ ಆರ್ಗೆ ಇಷ್ಟು ಅಂತಿದೆ. ಈಗ ಹಂಗಿಲ್ಲ. ಆ್ಯಕ್ಚುಲಿ ನೋಡಿ ಎಷ್ಟನ್ನ ಆಗಲಿ, ಅದು ಎಲ್ಲಿ ಗುಂಡಿ ಆಗಿರ್ತದೋ ಎಲ್ಲಿ ರಿಪೇರಿ ಮಾಡಬೇಕು ತಕ್ಷಣ ಮಾಡಲಿಕ್ಕೆ ಅವ್ರಿಗೆ ಈ ಮಳೆಗಾಲದಲ್ಲಿ ಅವ್ರಿಗೆ ಆದೇಶ ಕೊಟ್ಟಿದ್ದಾರೆ.
ತೂಗು ಸೇತುವೆಗೆ ಭೇಟಿ ಮಾಡಿದ್ರ ಸರ್? ತೂಗು ಸೇತುವೆ ಈಗ ಮೂರು ಜಿಲ್ಲೆ ಸಂಪರ್ಕದದು, ಅದಕ್ಕೆ ಏನಾದರೂ ಶಾಶ್ವತ ಮಾಡ್ತೀವಿ ಅಂತ ಹೇಳಿ.
ನೋಡೋಣ, ಅದು ಅದೇ ಈಗ ಮಾತಾಡಿದ್ವಿ, ನೋಡಿದ್ವಿ, ಶಾಸಕರು ಅದ್ರ ಬಗ್ಗೆ ಆಗಲೇ ಲೆಟ್ರ್ ಕೊಟ್ಟಿದ್ದಾರೆ. ನಾನು ಅವ್ರ ಕೌಂಟರ್ ಪಾರ್ಟ್ ಆ ಕಡೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ವೆಂಕಟೇಶ್ವರ್ಗೆ ಅಲ್ಲಿಂದಲೇ ಮಾತಾಡಿದೆ. ಅವರು ನಾವು ಸೇರಿ ಅದನ್ನು ಸಿ ಎನ್ ಎನ್ನಲ್ಲಿ ಕಾವೇರಿ ನೀರಿನ ನಿಗಮಕ್ಕೆ ಅವರು ಅಧಿಕಾರಿಗಳು ಬಂದಿದ್ದರು, ಒಂದು ಪ್ರಪೋಸಲ್ ಮಾಡಿ ಅದನ್ನು ಜಾರಿಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿ.
ಸರ್? ಪೊಲಿಟಿಕಲ್ ವಿಚಾರ, ಪೊಲಿಟಿಕಲು.
ಹಾಂ.